ಅವ್ರ ಕೈಯನ್ನ. ಯಾಕೆ ಒಂಬತ್ತು ವರ್ಷದ ಹುಡುಗಿನ ತಗೊಂಡೋಗಿ ಆಸ್ತಿ ಬರ್ಸಿದ್ರಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಗೆಲ್ತಾರೆ, ಇವರಿಗೆ ಮುಖಭಂಗ ಆಗುತ್ತೆ ಡಿ ಕೆ ಶಿವಕುಮಾರ್. ಅಮೆರಿಕಾದಿಂದ ಹಣ ಸಂಪಾದನೆ ಮಾಡ್ಕೊಂಡ್ಬಂದ ಮನುಷ್ಯ ಆಸ್ತಿ ಬರ್ಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಹತ್ರ. ಅವರು ಒಂದು I T ಇದನ್ನ ಸ್ಥಾಪನೆ ಮಾಡಬೇಕು. ಆದ್ರೆ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಿಕೆ ಕ್ರಯ ಪತ್ರ ನಿರ್ಮಾಣ ಮಾಡ್ತಾರೆ. ಆ ಡೀಟೇಲ್ಸ್ ನನ್ನ ಹತ್ರ ಇದೆ. ಅದ್ರ ಮೇಲೆ ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟಲ್ಲಿ ಮುಖಭಂಗ ಆಯಿತು.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
Supreme ಕೋರ್ಟ್ಗೆ ಹೋದ್ರು, ಅಲ್ಲೂ ಮುಖಭಂಗ ಆಯಿತು. ಆಮೇಲೆ ಅವ್ರ ಮಗಳನ್ನು ಒಂಬತ್ತು ವರ್ಷದ ಮಗು ತಗೊಂಡೋಗಿ ತಿಮ್ಮಯ್ಯ ಅಂತ ಮದುವೆ,
ಕಲ್ಯಾಣ ಗಂಗಮ್ಮ ತಿಮ್ಮಯ್ಯ,
ಗಂಗಮ್ಮ ತಿಮ್ಮಯ್ಯ, ಅದರ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ.
ಗಂಗಮ್ಮ ತಿಮ್ಮಯ್ಯ ಬಸವೇಶ್ವರ ನಗರ.
ಒಂದಿನ ನಿನ್ನ ಮಗಳು ಬೇಕು ಅಂದರೆ
ಸೈನ್ ಮಾಡು.
ಬರ್ಕೊಡು. ಆ ತಾಯಿ ಇದೆಲ್ಲ ಬರ್ಕೊಡು, ನನ್ನ ಮಗಳು ಕರ್ಕೊಂಬರಪ್ಪ. ಗಂಡನ ಕಾಲು ಕಟ್ಕೊತಾಳೆ. ಪಾಪ ಹೋಗ್ತಾರೆ, ಆ ಮಗುನ ಅಷ್ಟು ದೂರ ಕೂರಿಸ್ತಾರೆ, ಕಣ್ಣಿಗೆ ಕಟ್ಟರು ಇದನ್ನು ಬಿತ್ತಾರೆ. ಅದು ಅಪ್ಪ ಅಂತ ಕೂಡ್ಕೊಳ್ಳುತ್ತೆ. ಮತ್ತೆ ಒಳಗೆ ತಗೊಂಡು ರೂಮಿಗೆ ಕೈ ಕಟ್ಟು.
Picture style, picture style.
ನನ್ನ ಮುಂದೆ ದಾಖಲೆ ದಾಖಲಾತಿ. ಇದನ್ನು ಎಲೆಕ್ಷನ್ ಬಳಸಬೇಕು ಅಂತೇಳಿ ಲಾಯರ್ ತಂದು ಕೊಟ್ಟರು. ಆ ಪುಣ್ಯಾತ್ಮ ಹೇಳಿದರು, ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ, ನಾನು ವೋಟರ್ ಲಿಸ್ಟಲ್ಲಿ ಇಲ್ಲ, ಸಾಕು ಈ ಕರ್ನಾಟಕ. ಸೊ ಸುಬ್ರಾವ್ ಅಂತ ಅವರ ಹೆಸರೇನು ಮರ್ತೋಗಿದೆ ನನಗೆ, ಭಾಳ ದೊಡ್ಡ ಮನುಷ್ಯ. ಕೊನೆಗೆ ಅವರು ಬೇರೊಬ್ಬರ ಅಧೀನದಲ್ಲಿ ಜೀವನಕ್ಕೆ ಕೆಲಸ ಮಾಡಿದ್ರು.
ಇತಿಹಾಸ ಇದು. ಚೆಕ್ ಕೊಡ್ತಾರೆ ಒಂದು ಹದಿನಾರು ಸಾವಿರ, ಹದಿನಾರು ಲಕ್ಷಕ್ಕೆ, ಒಂದು ನಾಲ್ಕು ಲಕ್ಷಕ್ಕೆ. ಆ ಎರಡೂ ಚೆಕ್ಕು ಲ್ಯಾಪ್ಸ್ ಆಗುತ್ತೆ, ಡಿಸೈನರ್ ಆಗುತ್ತೆ. ಹೇಳ್ತಾರೆ, ಏಯ್ ನೀನಿದೇನಾದರೂ ಹೊರಗೆ ಹೇಳಿದರೆ ಕಬ್ಬನ್ ಪಾರ್ಕಲ್ಲಿ ಏನಾಗುತ್ತೆ ಅನ್ನೋದು ತಿಳ್ಕೊಂಡು.